ಮೂರು ಬಗೆ ಮಿಕ್ಸ್ ಹಾಕ್ಕೊಂಡಿದ್ದೇನೆ ನಾನು. ನೋಡಿ, ಇದು ನಾನು ನೀರಿಗೆ ಹಾಕಿ ಕುಡಿತೀನಿ ಡೈಲಿ ಅಂತ ಏನು. Hi, hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಇವತ್ತು ನಂದು ಕೆಲಸ ಅಂತೂ ಆಗಿಲ್ಲ, ಮಾಡಬೇಕು. ಎಲ್ಲ ಒರೆಸಿ ಎಲ್ಲ ಆಗಿಲ್ಲ. ತಿಂಡಿ ಆಯಿತು, ತಿಂಡಿ ಆಯಿತು. ತಿಂಡಿ ಇಡ್ಲಿ ನೋಡಿ, ನಮ್ಮ ಇದರಲ್ಲಿ ಇಡ್ಲಿ ತಟ್ಟೆ ಈ ಥರ ಈ ಥರ ಬರುತ್ತೆ, ದೊಡ್ಡ ದೊಡ್ಡದು ಬರುತ್ತೆ. ನನಗೆ ಏನು ಗೊತ್ತಾ, ಈ ಇಡ್ಲಿ ತಿನ್ನೋಕೆ ಅಷ್ಟು ಇಷ್ಟ ಇಲ್ಲ ನನಗೆ. ಇದು ತಟ್ಟೆ ಇಡ್ಲಿ ಇನ್ನೊಂದು ಬರುತ್ತಲ್ಲ, ಅದೆಲ್ಲ ಇಡ್ಲಿ ಇಷ್ಟ. ನಾನು ತಿಂದೇ ಇಲ್ಲ, ನಾನು ದೋಸೆ ಮಾಡಿ ತಿಂದೆ. ನನಗೆ ಈ ಇಡ್ಲಿ ಅಂದರೆ ಭಾರಿ ದೂರ. ನೋಡಿ, ನೋಡಿದ್ರಲ್ವಾ ಆ ಇಡ್ಲಿ ನನಗಂತೂ ತುಂಬ ದೂರ. ಆ ಇಡ್ಲಿ ನನಗೆ ಭಾರಿ ಕಡಿಮೆ, ನಾನು ತಿನ್ನೋದು ಇಲ್ಲ ಅದನ್ನು. ಅದು ನನಗೆ ಇಷ್ಟನೇ ಆಗಲ್ಲ, ದಪ್ಪ ದಪ್ಪ ಇರುತ್ತಲ್ಲ, ಅದಕ್ಕೋಸ್ಕರ ನನಗೆ ಇಡ್ಲಿ ಅಂದ್ರೆ ತುಂಬ ದೂರ. ನಾನು ಇಡ್ಲಿ ತಿನ್ನಲ್ಲ. ಇವತ್ತು ಏನು ಸಾಂಬಾರು ಮಾಡುವ ಅಂತೇಳಿ ನಾನು ಯೋಚನೆ ಮಾಡ್ತಾ ಇದ್ದೇನೆ. ಅದೇನು ಮಾಡುವ ಅಂತೇಳಿದರೆ ಸೋರೆಕಾಯಿ ಮಾಡುವ. ಒಂದು ಚೆನ್ನಾಗಿರೋದು ಊರಿದ್ದು ಸೋರೆಕಾಯಿ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಸೋರೆಕಾಯಿ ಪಾಯಸ ಮಾಡೋಕ್ಕಾಗತ್ತೆ, ಸೋರೆಕಾಯಿದು ಗಂಜಿ ಮಾಡೋಕ್ಕಾಗುತ್ತೆ, ಸೋರೆಕಾಯಿ ದೋಸೆ ಎಲ್ಲ ಆಗುತ್ತೆ ಇದರಲ್ಲಿ. ಆದರೆ ನಾವೇನು ಇವತ್ತು ಪಲ್ಯ ಮಾಡುವ, ಓಕೆನಾ? ಪಲ್ಯ ಮಾಡಿ ತಿನ್ನುವ, ಚೆನ್ನಾಗಿರುತ್ತೆ ಪಲ್ಯ ಮಾಡಿ ತಿಂದರೆ. ಫ್ರಿಜ್ಜಿದ್ದು ಡೋರ್ ತೆಗೆದ್ರೆ ಏನು ಗೊತ್ತಾ, ಏನು ಅದರಲ್ಲಿ ತಿನ್ನಕ್ಕಿದೆ ಅಂತೇಳಿ ಹುಡುಕೋದು, ಏನು ಇದೆ ಏನು ಇದೆ ಅಂತೇಳಿ. ಇದಿದೆ. ಇದು ಸಿಕ್ತು ಫ್ರಿಜ್ಜಲ್ಲಿ ಹುಡುಕಿದ್ದಕ್ಕೆ. ಅದಕ್ಕೆ ಏನು ಅಂತಾರಂತ ಇಂಗ್ಲೀಷ್ ಬರೋದೇ ಇಲ್ಲಪ್ಪ. ಏನಾದರೂ ಆ ಕಡೆ ಈ ಕಡೆ ಹೋಗುವಾಗ ಏನಾದರೂ ಜಗಿತಾ ಇರಬೇಕಲ್ಲ, ಇಲ್ಲಾಂದ್ರೆ ಟೈಮ್ ಪಾಸ್ ಆಗಲ್ಲ. ಸೆಕೆ, ಕಂಡಬಟ್ಟ ಸೆಕೆ ಆಗುತ್ತೆ ಇಲ್ಲಿ ಒಳಗಡೆ ಅಂತೂ ಕೂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಸೆಕೆ. ತುಂಬ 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 ಸೆಕೆ ಆಗುತ್ತೆ. ನೀರು ನೀರು. ನಾನು ನೀರಿಗೆ ಏನು ಮಾಡ್ತೇನೆ ಗೊತ್ತಾ, ಬಿಸಿ ನೀರಿಗೆ, ಈ ನೀರಿಗೆ ಏಯ್ ನಾನು ಪಲ್ಲೆ ಅಯ್ಯೋ ರಾಮ. Pumpkin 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 pumpkin. ನನಗೆ ಹೆಸರು ನೆನಪು ಮಾಡೋಕ್ಕೆ ಇಷ್ಟು ಹೊತ್ತಾಯ್ತು. ಹೆಂಗೆ ಗೊತ್ತಾ? ಪಂಪ್ಕಿನ್ ಪಂಪ್ಕಿನ್ ಮಾರ್ರೆ. ಫ್ರಿಜ್ಜಿದು ಬಾಯಿ ಓಪನ್ ಮಾಡಿದ್ರೆ ಅದರಲ್ಲಿ ಇರುವುದೇನು ಗೊತ್ತಾ? Pumpkin seeds. ಅದನ್ನು ಜಗಿತಾ ಇಡ್ತೀನಿ. ಅದನ್ನು ಹೋಗ್ತಾ ಬರುತ್ತಾ ಖಾಲಿ ಆಗುತ್ತೆ ಅದು ಪಂಪ್ಕಿನ್ ಸೀಡ್ಸ್. ಇವಾಗ ಆಯ್ತು, ತಿಂದಾಯ್ತು ಅದು ಅಂತ ಅದರ ಹೆಸರು ನನಗೆ ಪಕ್ಕ ಬರಲ್ಲ. ಮತ್ತೇನು ಗೊತ್ತಾ, ಅದೇ ಇದರಲ್ಲಿ ನೀರು ತಗೋತೇನೆ. ಇದಕ್ಕೆ ನಾನು ಏನು ಹಾಕಿರ್ತೀನಿ ಗೊತ್ತಾ? ಖಾಲಿ ನೀರು ಕುಡಿದ್ರೂ ನಮಗೆ ಚೆನ್ನಾಗಿರಲ್ಲ ಅಲ್ವಾ? ಸ್ವಲ್ಪ ಅದಕ್ಕೆ ಏನಾದರೂ ಹಾಕಿಬಿಟ್ಟು ಕುಡಿಬೇಕು. ನಾನು ಆ ಥರ ನೀರಿಟ್ಟು ಬಿಟ್ಟು ಅದಕ್ಕೆ ಬೇರೊಂದು ವಸ್ತು ಹಾಕ್ತೇನೆ. ಅದೇನಂತೇಳಿ ತೋರಿಸಿ ನೋಡಿ. ಈ ಥರ ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತೇನೆ ನಾನು ಸೋರೆಕಾಯಿನ, ಓಕೆನಾ? ಅದ್ರದ್ದು ಪಲ್ಯ ಮಾಡ್ಕೊಳ್ಳೋ, ಅದು ಸೋರೆಕಾಯಿ ಕಟ್ ಮಾಡುವ. ಮತ್ತು ನಾನು ಇದಕ್ಕೆ ನೋಡಿ ನೀರಿಗೆ ಇದು ಹಾಕ್ತೇನೆ. ಇದು ನಂಗೆ ನಿಜವಾಗ್ಲೂ ಅಂದರೆ ಇವಾಗ ಹೆಸರು ಬರ್ತಾ ಇಲ್ಲ ಇದರದ್ದು. ಇದರಲ್ಲಿ ತುಂಬ ಮೂರು ಬಗೆ ಮಿಕ್ಸ್ ಇದೆ. ಹಾಂ, ಮೂರು ಬಗೆ ಮಿಕ್ಸ್ ಹಾಕ್ಕೊಂಡಿದ್ದೇನೆ ನಾನು ನೋಡಿ. ಇದು ನಾನು ನೀರಿಗೆ ಹಾಕಿ ಕುಡಿತೀನಿ ಡೈಲಿ ಅಂತ ಏನಂತೇಳಿ ಅಮ್ಮ ಹತ್ರ ಕೇಳ್ತೇನೆ. ನಿಜವಾಗ್ಲೂ ಹೆಸರು ಮರ್ತೋಗುತ್ತಪ್ಪ ಈ ಟೆನ್ಷನಲ್ಲಿ, ಏನಂತ ಗೊತ್ತಿಲ್ಲ. ಅಮ್ಮ ನೆಕ್ಕೆ ಪುದಾರು ಯಾಕೆ ಪರ್ಪುಣ ಸರ್ಬತ್ತಿಗೆ ಮಾರ್ಯಾರ ಅವಲ ಮರ ತೋತನು ನೆಟ್ ಮೂಜಿ ಬಾಗ ಮಿಕ್ಸ್ ಉಂಡತ್ತ ಏನ ಬೊಕ್ಕ ಏನು ಇಸ್ಬುಗೋಲ್ ಇಸ್ಬುಗೋಲ್ ಗಸಗಸೆ ಮತ್ತೆ ಏನು ಇನ್ನೊಂದು ಇದೆ ವಸ್ತು ನೋಡಿ. ಅದು ನಾನು ಪ್ಯಾಕೆಟ್ ಇನ್ನೊಂದು ಸರಿ ತೋರಿಸ್ತೇನೆ. ಅದು ಗಸಗಸೆ ಥರನೇ ನೋಡಿ, ಅವರಿಗೂ ಗೊತ್ತಿಲ್ಲ, ಮರ್ತೋಗಿದೆ ನೋಡಿ. ಇದು ನೀರಿಗೆ ಹಾಕಿ ಕುಡಿಬೇಕು. ತಂಪು ತಂಪು ತಂಪು, ತುಂಬ ತಂಪು. ನಾನು ಮೂರು ಬಗೆ ಮಿಕ್ಸ್ ಮಾಡಿಕೊಂಡು ನೀರಿಗೆ ಹಾಕಿ ಕುಡಿತೇನೆ. ಸ್ವಲ್ಪ ನೀರು ಕುಡಿಯೋಕ್ಕೆ ಚೆನ್ನಾಗಾಗುತ್ತೆ. ಇದರಿಂದ ನಾನು ಒಂದು ಚಮಚ ಹಾಕ್ತೇನೆ ಡೈಲಿ ನೋಡಿ. ಈ ಥರ ಒಂದು ಚಮಚ ಹಾಕಿದ್ದೇನೆ ಈ ಥರ ನೀರಿಗೆ. ಇದು ಈ ಥರ ಒಂದು ಚಮಚ ಹಾಕಿ ಇಟ್ಟು ಬಿಡ್ತೇನೆ. ಹಾಕಿಟ್ಟು ಬಿಟ್ಟು ಮತ್ತೆ ಸ್ವಲ್ಪ ಹೊತ್ತದಲ್ಲಿ ಕುಡಿಯೋಕ್ಕಾಗತ್ತೆ.
ಈಗ ಸೋರೆಕಾಯಿನ ಕಟ್ ಮಾಡಿಕೊಂಡು ಆಮೇಲೆ ನಾವು ಸೋರೆಕಾಯಿನ ಪಲ್ಯ ಮಾಡಿಕೊಳ್ಳುವ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಮ್ಮ ಎಲ್ಲ ಕೆಲಸ ಮಾಡಿದ್ದಾರೆ, ನೆಲ ಒರೆಸ್ಬೇಕು, ಇನ್ನು ನೆಲ ಒರೆಸುವ ಆಮೇಲೆ. ಫಸ್ಟ್ ಸೋರೆಕಾಯಿನ ಕಟ್ ಮಾಡಿ ಇಡುವ, ಮತ್ತು ಮೊಟ್ಟೆ ಏನಾದರೂ ಮಾಡ, ಓಕೆನಾ? ಓಕೆ, ಬನ್ನಿ ಬನ್ನಿ, ಫಸ್ಟ್ ಕಟ್ ಮಾಡ್ಕೊಳ್ಳ. ಮಾತಾಡಿದ್ದು ಕೇಳಿಸ್ತಾ ಇಲ್ಲ, ಗೊತ್ತಿಲ್ಲ. ಪಕ್ಕದ ಮನೆಯಲ್ಲಿ ಇದು ಟೈಲ್ಸ್ ಇದು ಕೆಲಸ ಆಗ್ತಾ ಇದೆ, ಟೈಲ್ಸ್ ಹಾಕ್ತಾ ಇದ್ರು ನೆಲಕ್ಕೆ, ಅದಕ್ಕೆ ಜೋರು ಸೌಂಡ್ ಬರ್ತಾ ಇದೆ ನೋಡಿ. ಅಲ್ಲಿ ಪಕ್ಕದ ಮನೆ ಆಗ್ತಾ ಇದೆ, ಪಕ್ಕದ ಮನೆಯಲ್ಲಿ ಇಲ್ಲಿ ಸೌಂಡ್ ಜೋರು ಬರ್ತಾ ಇದೆ ನೋಡಿ, ಅಷ್ಟು ಜೋರು ಬರ್ತಾ ಇದೆ ಸೌಂಡ್. ಮಾತಾಡೋದು ಕೇಳಿಸ್ತಾ ಇಲ್ಲ ಗೊತ್ತಿಲ್ಲ, ಕೇಳಿಸ್ತಾ ನನಗೇನೆ ಗೊತ್ತಾಗ್ತಾ ಇಲ್ಲ, ನೋಡ ಮತ್ತೆ ನೋಡ್ತೀನಿ ನಾನು. ತುಂಬ ಸೌಂಡು ನನಗೆ ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಆದರೂ ಏನು ಮಾಡೋದು, ಅವ್ರದ್ದು ಕೆಲಸ ಆಗಬೇಕಲ್ವ, ನಮ್ಮ ಕೆಲಸ ನೋಡಿಕೊಂಡ್ರೆ ಆಗುತ್ತಾ? ಪಾಪ ಮಾಡಲಿ ಮಾಡಲಿ, ನಾವು ಅಡ್ಜಸ್ಟ್ ಮಾಡ್ಕೋಬೇಕು ಅಲ್ವಾ? ತುಂಬ ಸೌಂಡ್ ಬರ್ತಾ ಇದೆ, ನಮಗೆ ಕಷ್ಟ ಆಗುತ್ತೆ ಅಂತೇಳಿ ಅವರ ಕೆಲಸ ಮಾಡೋಕ್ಕೆ ಮಾಡದಿರತ್ತ ಅಲ್ಲ. ನಮ್ಮದು ನಾಳೆ ಆದರೂ ಮಾಡ್ಬೋದು, ಅವರ ಮನೆ ಆದರೆ ತುಂಬ ಒಳ್ಳೇದಲ್ವ? ಅಕ್ಕಪಕ್ಕ ಮನೆ ಆದರೆ ನಮಗೂ ಸ್ವಲ್ಪ ಒಳ್ಳೇದೇ, ಆದಷ್ಟು ಬೇಗ ಆದರೆ ನಾವು ಖುಷಿ ಪಡಬೇಕು ಅಲ್ವಾ? ಹೂ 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 ಹೂ. ಏನು ಮಾತಾಡೋದು ಕೇಳಿಸ್ತಾ ನನಗೆ ಗೊತ್ತಿಲ್ಲ ನೋಡಿ. ಈ ಥರ ಕಟ್ ಮಾಡ್ಕೊಂಡಿದ್ದೇನೆ ಸಣ್ಣದಾಗಿ ಸೋರೆಕಾಯಿನ. ಇದಕ್ಕೆ ಇವಾಗ ಈರುಳ್ಳಿ, ಟೊಮೆಟೊ ಎಲ್ಲ ರೆಡಿ ಮಾಡ್ಕೊಳ್ಳುವ, ಓಕೆನಾ? ಎಲ್ಲ ರೆಡಿ ಮಾಡ್ಕೊಳ್ಳುವ. ಇದಕ್ಕೆ ನಾನಿದು ಇದರ ಬೀಜ ಇಟ್ಕೊಂಡಿದ್ದೇನೆ, ಜಾಸ್ತಿ ತೆಗ್ದಿಲ್ಲ, ಸ್ವಲ್ಪ ತೆಗ್ದಿದ್ದು ಇದರ ಬೀಜ. ಇದು ಎಲತ್ತು ನೋಡಿ, ಜಾಸ್ತಿ ತೆಗ್ದಿಲ್ಲ, ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಬೀಜನೂ ಒಳ್ಳೆಯದು. ಇವಾಗ ಸೋರೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬೇಕಾದ ಇದನ್ನು ಈರುಳ್ಳಿ, ಟೊಮೆಟೊ, ಕಾಯಿ ಮೆಣಸು, ಬೆಳ್ಳುಳ್ಳಿ ಎಲ್ಲ ಜಜ್ಕೊಂಡಿದ್ದೀನಿ ನೋಡಿ. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ತೊಳೆದುಬಿಟ್ಟು ಈ ಥರ ಇಟ್ಟಿದ್ದೀನಿ. ಇವಾಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳುವ. ಇವಾಗ ನೋಡಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಬನ್ನಿ ಒಗ್ಗರಣೆ ಹಾಕುವ, ಓಕೆನಾ? ರೆಡಿ ಮಾಡ್ಕೊಳ್ಳೋ ಒಗ್ಗರಣೆಗೆ ಅದೇನೇನು ಹಾಕ್ತಾಯಿದ್ದೀನಿ, ಅದು ಹೆಂಗೆ ಮಾಡ್ತಾಯಿದ್ದೀನಿ ಅಂತೇಳಿ ನೋಡಿ. ಸಾಂಬಾರು ಮಾಡಿದರೆ ಸೋರೆಕಾಯಿ ಅಷ್ಟು ಚೆನ್ನಾಗಾಗಲ್ಲ, ಅದನ್ನು ಚಪ್ಪೆನೆ, ಅದು ಅಷ್ಟು ಏನು ಬಾಯಿಗೆ ರುಚಿ ಕೊಡುವಂಥದ್ದಲ್ಲ, ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆರೋಗ್ಯದ ವಸ್ತು ನಮಗೆ ಬಾಯಿ ಹಿಡಿಸಲ್ಲ ಅಲ್ವಾ? ಇಲ್ಲಿ ನೋಡಿ ಕತ್ತಲೆ, ಸ್ವಲ್ಪ ಲೈಟ್ ಹಾಕ. ಆರೋಗ್ಯವಾಗಿರುವ ವಸ್ತು ನಮ್ಮ ಬಾಯಿಗೆ ಸ್ವಲ್ಪ ಹಿಡಿಸೋದು ಕಡಿಮೆ ಅಲ್ವಾ, ಅದು ನಿಜ. ನೋಡಿ ಇವಾಗ ಗ್ಯಾಸ್ ಉರಿಸಿ ಒಂದು ಪಾತ್ರೆ ಇಟ್ಟಿದ್ದೇನೆ, ಪಾತ್ರೆ ಇಟ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ, ಎಣ್ಣೆ ಹಾಕು.
ಎಣ್ಣೆ ಹಾಕೋತಾ ಇದೆ. ಎಣ್ಣೆ ಇದೆ ಅಂತೇಳಿ ನೋಡಿ, ಎಣ್ಣೆ ಇದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳ. ಎಷ್ಟು ಎಣ್ಣೆ ಹಾಕೊಂಡೆ, ಜಾಸ್ತಿ ಎಣ್ಣೆ ಬೇಡ, ಜಾಸ್ತಿ ಎಣ್ಣೆನೂ ತಿನ್ನಬಾರ್ದು, ಜಾಸ್ತಿನೂ ಎಣ್ಣೆನೂ ತಿಂದರೂ ಒಳ್ಳೇದಲ್ಲ. ಈ ಥರ ಮಾಡಿಕೊಂಡೆ ನೋಡಿ. ಓಹೋ, ಒಂದು ಬಲ್ಬ್ ಪೋತುಂಡಾ? ಪೋತುಜಿ. ಹ್ಞೂ, ಜಾಸ್ತಿ ಎಣ್ಣೆ ಹಾಕಿದ್ರೆ ಒಳ್ಳೇದಲ್ಲ ನೋಡಿ. ಇಷ್ಟು ಹಾಕೊಂಡಿದ್ದೀನಿ. ಇದಕ್ಕೆ ಇವಾಗ ಜಜ್ಜಿಟ್ಟ ಬೆಳ್ಳುಳ್ಳಿ ಹಾಕ್ಕೊಳ್ಳೋ. ಬೆಳ್ಳುಳ್ಳಿ ಹಾಕೋತಾ ಇದ್ದೇನೆ. ಒಗ್ಗರಣೆ ಮಾಡು. ಇವಾಗ ನಾನು ಮೆಣಸು ಹಾಕಿದ್ದೇನೆ, ಕಾಯಿ ಮೆಣಸು ಹಾಕಿದ್ದೇನೆ, ಎರಡೂ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಒಗ್ಗರಣೆ ಹಾಕಿ ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಫ್ರೈ ಮಾಡ್ಕೊಳ್ಳೋ. ಈರುಳ್ಳಿ ಫ್ರೈ ಮಾಡಿಕೊಂಡು ಟೊಮೆಟೊ ಹಾಕ್ಕೊಳ್ಳೋ. ಸ್ವಲ್ಪ ಅರಸಿನ ಹಾಕ್ಕೊಂಡೆ. ಇವಾಗ ಟೊಮೆಟೊ ಹಾಕೊಳ್ಳ. ಇವಾಗ ಉಪ್ಪು ಹಾಕ್ಕೊಂಡೆ. ಚೆನ್ನಾಗಿ ಫ್ರೈ ಮಾಡಿ. ಇವಾಗ ನೋಡಿ, ಸೋರೆಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಒಂದು ಖಾರದ ಪುಡಿ ಹಾಕೊಳ್ಳುವ, ಇಲ್ಲಾಂದರೆ ಮಸಾಲ ಹಾಕೊಳ್ಳುವ. ತರಕಾರಿ ಮಸಾಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿಗೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಇನ್ನೂ ಸೂಪರಾಗಿರುತ್ತೆ. ಇವಾಗ ಸೋರೆಕಾಯಿ ಪಲ್ಯ ರೆಡಿ ಆಗ್ತಾ ಇದೆ ನೋಡಿ. ಎಂಡ್ ತನಕ ಬರ್ತಾ ಇದ್ದೀನಿ.
ಈಸಿ, ತುಂಬ ಟೇಸ್ಟ್ ಆಗಿರುತ್ತೆ ಈ ಥರ ಮಾಡಿದರೆ ಸೋರೆಕಾಯಿ ಪಲ್ಯ. ಅಂದರೆ ಸೋರೆಕಾಯಿ ಗಂಜಿ ಅಂತೂ ಇನ್ನೂ ಸೂಪರ್ ಆಗಿರುತ್ತೆ. ಸೋರೆಕಾಯಿ ಗಂಜಿ ಅಂತೂ ನನಗೆ ತುಂಬ ಇಷ್ಟ, ಆದರೆ ಇವತ್ತು ಮಾಡಿಲ್ಲ. ಈ ಟೈಮಲ್ಲಿ ಮಾಡಿ ತಿನ್ನಬೇಕು, ಚಳಿಗಾಲದಲ್ಲಿ ಮಾಡಿ ತಿನ್ನಬೇಕು, ಚೆನ್ನಾಗಾಗತ್ತೆ ಬೆಳಿಗ್ಗೆ. ಇದು ನೋಡಿ ಸ್ವಲ್ಪ ಬೇಯಲಿ, ಸ್ವಲ್ಪ ಬಾಯಿ ಇಟ್ಟು ಬಿಡುವ, ಈ ಥರ ಬಾಯಿ ಇಡು, ಓಕೆನಾ? ಅದು ಸ್ವಲ್ಪ ಬೇಯಲಿ. ಉಪ್ಪು ಹಾಕಿದ್ದೇನೆ, ಎಲ್ಲ ಹಾಕ್ಕೊಂಡಿದ್ದೇನೆ ಅದಕ್ಕೆ. ಇವಾಗ ನೋಡಿ ಪಲ್ಯ ರೆಡಿಯಾಗಿದೆ. ಇಲ್ಲಿ ಗಂಜಿ ಆಗ್ತಾ ಇದೆ, ಇಲ್ಲಿ ಮೊಟ್ಟೆ ಬೇಯ್ತಾ ಇದೆ. ಪಲ್ಯನೂ ರೆಡಿಯಾಗಿದೆ. ಗಂಜಿ, ಮೊಟ್ಟೆ, ಉಪ್ಪಿನಕಾಯಿ ಹಾಕಿದರೆ ಸೂಪರ್ ಆಗಿರುತ್ತೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅವರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ, ಓಕೆನಾ? ಬಾಯ್ ಬಾಯ್ ಆಲ್. ನೆಕ್ಸ್ಟ್ ವಿಡಿಯೋದಲ್ಲಿ ಬರುವ. ಅಮ್ಮ ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ, ನಾನು ಪಲ್ಯ ಮಾತ್ರ ಮಾಡಿದ್ದು ನೋಡಿ. Bye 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 bye. Next ವಿಡಿಯೋದಲ್ಲಿ ಬರುವ. Love you all. Bye bye. Thank you, thank you, thank you.